ಇಲ್ಲೇನು ಬೇರೆ ಕಲ್ಲುಗಳವೆ, ಈ ಕಲ್ಲುಗಳ್ದೇ ಬೇರೆ ಥರ ಕಲರ್ ಐತೆ. ಆ ಮೂರ್ತಿ ಇರೋ ಕಲ್ದು ಕಲರ್ ಬೇರೆ ಐತೆ ಆ ಥರ. ಇವಾಗ ನೋಡ್ರಿ, ಒಳ್ಳೆ ಒಂದು ಒಳ್ಳೆ ಬ್ಯೂಟಿಫುಲ್ ವಾಟರ್ ಫಾಲ್ಗೆ ಬಂದಿದ್ದೀವಿ ನಾವು. ಇದು ಯಾರಿಗೂ ಗೊತ್ತಿಲ್ಲ, ಇಲ್ಲಿ ಬರೀ ಊರಲ್ಲಿರೋರು ಅಷ್ಟೇ ಇಲ್ಲಿ ಓಡಾಡ್ತಾರೆ.
ಈಗ ತಾನೇ ಗದ್ದೆಗೆ ಇಳಿತಿರೋ ಕೋಣಗಳು,
ಈಗ ನೋಡ್ರಿ,
ಕಾಡು ಶಿವನ ಕೋಣಗಳು.
ತೋರ್ಸ್ಲಾ? Three two one. ಒಂದಲ್ಲ ಎರಡಲ್ಲ ನೋಡ್ರಿ ಎಷ್ಟು ಬಾಟ್ಲು ಬಿದ್ದಾವೆ ಇಲ್ಲಿ. ಅಲ್ಲಿ ಬೇರೆ ಬಾಕ್ಸಲ್ಲಿ ಬೇರೆ ಎತ್ತಿಕ್ಕವ್ರೆ ಈ ಥರ. ಸೊ ಹೇಗ್ ಗುರು, ನಮಸ್ಕಾರ Bengaluru, all of you, welcome back to my channel. Long time ಒಂದು ಫಿಫ್ಟಿ ಡೇಸ್ ಮೇಲೆ ಬರ್ತಾಯಿದ್ದೀನಿ ಯೂಟ್ಯೂಬಲ್ಲಿ. ಈ ವಿಡಿಯೋನ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಈ ವಿಡಿಯೋದಲ್ಲಿ ಭಾರಿ ಮಜಾ ಇರುತ್ತೆ ಮಾತ್ರ, ಒಳ್ಳೆ ಎಂಟರ್ಟೈನ್ಮೆಂಟ್ ಇರುತ್ತೆ. ಕಾಮಿಡಿಗೆ ಅಂತೂ ಕೇಳಲೇಬಾರ್ದು, ಯಾಕಂದರೆ ಆಲ್ಮೋಸ್ಟ್ ಸ್ವಲ್ಪ ಒಂದು ವರ್ಷನೇ ಆಗ್ತಾ ಬಂತು. ಲಾಸ್ಟ್ ಇಯರ್ ಮಾ ಮಾನ್ಸೂನಲ್ಲಿ ರೈಡ್ ಹೋಗಿದ್ವಿ, ಬಟ್ ಇವಾಗ ಮಾನ್ಸೂನಲ್ಲಿ ಸ್ವಲ್ಪ ಅಮೌಂಟ್ ಇರಲಿಲ್ಲ ಅಂತ ಸ್ವಲ್ಪ ಕಮಿಟ್ಮೆಂಟ್ಸು ಜಾಸ್ತಿ ಇತ್ತು, ಹೋಗೋಕ್ಕಾಗಲಿಲ್ಲ. ಸೊ ಇವಾಗ ಚಳಿಗಾಲ ಸ್ಟಾರ್ಟ್ ಆಗಿದೆ, ನವೆಂಬರ್ ಇನ್ನೇನು ಮುಗೀತಾ ಬಂತು. ನವೆಂಬರ್ ಎಂಡಿಂಗಲ್ಲಿ ಹೋಗೋಣ ಅಂತ ಇದ್ದಕ್ಕಿದ್ದಂಗೆ ಒಂದು ತ್ರೀ ಡೇಸಲ್ಲಿ ತ್ರೀ ಫೋರ್ ಡೇಸಲ್ಲಿ ಪ್ಲ್ಯಾನ್ ಆಯಿತು. ದುಡ್ಡು ಇಲ್ಲ ಏನೂ ಇಲ್ಲ, ಹಂಗೋ ಹೆಂಗೋ ದುಡ್ಡು ಅಡ್ಜಸ್ಟ್ ಮಾಡಿ ಸೀದಾ ಈ ಟ್ರಿಪ್ಗೆ ಸ್ಟಾರ್ಟ್ ಕೊಟ್ವಿ. ಇಲ್ಲಿ ಕುಣಿಗಲ್ ಹತ್ರ ದೇವಸ್ಥಾನ ಇರೋದನ್ನ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಫಸ್ಟು ಬಾಸಿಂದನೇ ಸ್ಟಾರ್ಟ್ ಆಗಲಿ, ನಮ್ಮ ಮೊದಲನೇ ದೇವಸ್ಥಾನ ಬಾಸ್ದೇ ಆಗಿರಲಿ ಆಂಜನೇಯಂದೇ ಅಂತ ಅಂದ್ಕೊಂಡು ಸೀದಾ ಕುಣಿಗಲ್ಗೆ ಬಂದು ದರ್ಶನ ಮಾಡ್ಕೊಂಡು ಸೀದಾ ಹೋಗ್ತಿದ್ದೀವಿ. ಈಗ ಇಲ್ಲಿಂದ ಡೈರೆಕ್ಟು ಹಾಸನ ಹೋಗ್ತೀವಿ. ಹಾಸನ ಸೊ ಲಾಸ್ಟ್ ಟೈಮು ಮಾನ್ಸೂನಲ್ಲಿ ರೈಡ್ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಇವ್ರ ಜೊತೆನೇ ಹೋಗಿದ್ದಿದ್ದು. ಇವ್ರನ್ನ ಪರಿಚಯ ಮಾಡಿಸ್ಕೊಡ್ತೀನಿ. ಇವನು ನಮ್ಮ ಮಚ್ಚ ಬಸವರಾಜ್ ಅಂತ, ಬಸವ ಅಂತೀವಿ. ಇವರು ನಮ್ಮ ದಣಿ, ದಣಿ ಗೋವಿಂದ, ದಣಿ ನಿಮ್ಮ ಕಾಚ ಸೂಪರ್.
ದಣಿ ನಿಮ್ಮ ಕಾಚ ಸೂಪರ್.
ನಗು ಬರ್ಲಿಲ್ವಾ?
ಇವ್ ನಾರ್ಮಲ್ ನೀವು ನೋಡ್ರಿ
ಹಣ ಬಂದ, ಹಣ ಬಂದ.
ಬೇರೆ ಬ್ಲಾಗಲ್ಲೆಲ್ಲ. ಸೊ ಇವ್ರ ಜೊತೆನೇ ಲಾಸ್ಟ್ ಟೈಮ್ ಹೋಗಿದ್ದೆ. ಇವಾಗ ನೆಕ್ಸ್ಟು ಅದೇ ಕರೆಕ್ಟಾಗಿ ಒಂದು ವರ್ಷಕ್ಕೆ ಒಂದು ತಿಂಗಳು ಲೆಕ್ಕಾಚಾರಕ್ಕೆ ಅನ್ನಂಗೆ ಇವತ್ತು ಅದೇ ಅವ್ರ ಜೊತೆನೇ ಹೋಗ್ತಾಯಿದ್ದೀವಿ.
Two hours later.
ಈ ಬೆಟ್ಟಗಳ ಹತ್ರ ಬಂದಾಗ ಈ ಮನುಷ್ಯರು ಕಾಮನ್ ಆಗಿಲ್ಲ, ಇವಾಗ ನಾಯಿಗಳು ಕಾಮನ್ ಆಗ್ಬಿಟ್ಟವೆ ನೋಡ್ರಿ. ಬೆಟ್ಟ ನಾಯಿಗಳ
ಏನಣ್ಣ ನೀವು ಇಳಿಬೇಕಲ್ಲ ಅಣ್ಣ ನೀವು?
ಪಾಪ ಅದಕ್ಕೇನ ಕಾಲಿಟ್ ಆಗ್ಬಿಟ್ಟೈತೆ. ಏಯ್,
ಅಣ್ಣ ನಾವು ಮಲಗೋದೇ ಮೂರು ಗಂಟೆ ಆಗ್ತದ ಅಣ್ಣ.
ಇದೇನು ತೋರ್ಸ ಅಂಥದ್ದೇನು ಇಲ್ವಲ್ಲ, ಅದಕ್ಕೆ ಏನು ತೋರ್ಸೋದು ಇಲ್ಲ. ಬೆಟ್ಟ ಹತ್ಬಿಟ್ಟು ಹೋಗುವೆ, ಅಲ್ಲೋಗಿ ನೋಡ್ಕೊಂಡು ಸೀದಾ ಇಳಿದ್ಬಿಟ್ಟು ಹೋಯ್ತೀವಿ.
ಇವನ್ ಮಕ್ಕ ನೋಡಿದ್ರೆ ನಗ ಬರ್ತದೆ.
ಬಾರಪ್ಪ ಇಲ್ಲ.
ಇಲ್ಲಿ ಸ್ಕೂಲ್ ಮಕ್ಳು ಏನು ಬಂದವ್ರು ನೋಡ್ರಿ, ಇವರೆಲ್ಲ ಗೌರ್ಮೆಂಟಿಂದ ವರ್ಷಕ್ಕೊಂದ್ಸರಿ ಅಂತ ಕಳಿಸ್ತಾರೆ. ಇಂತಿಂಥ ಸ್ಕೂಲು ಗೌರ್ಮೆಂಟ್ದು ಪ್ರೈವೇಟ್ದು ಕಳಿಸ್ತಾರೆ. ಇವ್ರನ್ನೆಲ್ಲ ನೋಡಿದ್ರೆ ಒಂದು ಟೈಮಲ್ಲಿ ನಾವು ಈ ಟ್ರಿಪ್ಪಿಗೆ ಬಂದಿದ್ವಿ, ಇದೇ ಜಾಗಕ್ಕೇ ಬಂದಿದ್ದು. ಆಮೇಲೆ ಒಂದೆರಡು ದಿನ ಕರ್ಕೊಂಡು ಓಡಾಡಿಸ್ತಾರೆ ಅಷ್ಟೇ. ನೋಡ್ರಿ ಗೊಮ್ಮಟೇಶ್ವರ, ಇದನ್ನ ಎಷ್ಟು ಸರಿ ನೋಡಿದೀವ ಚಿಕ್ಕ ವಯಸ್ಸಿಂದ, ಎರಡು ಮೂರು ಸರಿ ಕರ್ಕೊಂಡು ಓಡಾಡ್ಬಿಟ್ಟವ್ರೆ. ಇಲ್ಲೇನು ಬೇರೆ ಕಲ್ಲುಗಳವೆ, ಈ ಕಲ್ಲುಗಳ್ದೇ ಬೇರೆ ಥರ ಕಲರ್ ಐತೆ. ಆ ಮೂರ್ತಿ ಇರೋ ಕಲ್ದು ಕಲರ್ ಬೇರೆ ಐತೆ. ಆ ಥರ ಮಾರ್ಬಲ್ಸ್ಗೆ ಏನು ಬಿಸಿಲಿಗೂ ಮಳೆಗೂ ಏನು ಡಿಫ್ರೆನ್ಸೇ ಆಗಲ್ವಾ? ಅದು ಅವಾಗಿಂದ ಏನು ಕೆತ್ತು ಸಿಕ್ಕಿದ್ರು ಅವಾಗಿಂದ ಎಷ್ಟು ವೈಟಾಗೈತೆ, ಇವಾಗೂ ಅಷ್ಟೇ ವೈಟಾಗೈತೆ ಆ ಕಲ್ಲು. ಅದೇನೋ ಗೊತ್ತಿಲ್ಲಪ್ಪ, ಎಲ್ಲ ಕಲರ್ ಹೋದಂಗೂ ಅದಕ್ಕೆ ಮಾತ್ರ ಕಲರ್ ಹೋಗಲ್ವಾ ಗೊತ್ತಿಲ್ಲ. ಸೇಟುಗಳು ಯಾರಾದರೂ ಈ ವಿಡಿಯೋ ನೋಡ್ತಿದ್ರೆ ಕಮೆಂಟ್ ಹಾಕ್ರಿ, ಮಾರ್ಬಲ್ ಆಗುತ್ತಾ ಇಲ್ವೋ ಕಲರು ಗೊತ್ತಿಲ್ಲ ನನಗೆ, ಕಮೆಂಟ್ ಹಾಕ್ರಿ. ಮಳೆ ಇದ್ದರೆ ಈ ರೋಡ್ಗಳೆಲ್ಲ ಏನು ಸಕ್ಕತ್ತಾಗಿ ಕಾಣಿಸ್ತದೆ, ಫುಲ್ಲು ಇನ್ನೂ ಗ್ರೀನರಿಯಾಗಿ ಕಾಣಿಸ್ತಿರುತ್ತೆ. ಬಟ್ ಇವಾಗ ಒಂಚೂರು ಬಿಸಿಲೈತೆ, ಅದೊಂದೇ, ಇನ್ನೇನಿಲ್ಲ. ನಾವು ಬರ್ದೇ ಇರೋ ಟೈಮಲ್ಲಿ ಬಂದೀವಿ, ಮಾನ್ಸೂನ್ ಟೈಮಲ್ಲಿ ನಮಗೆ ಇರೋ ಪರಿಸ್ಥಿತಿ ಬರೋಕ್ಕಾಗಿರಲಿಲ್ಲ. ಬಟ್ ಇವಾಗ ಬಂದಿದ್ದೀವಿ. ಇವಾಗ ನೋಡೋಂಥ ಪ್ಲೇಸ್ಗಳು ಯಾವುದೂ ಇಲ್ಲ. ಹೋದರೆ ತುಂಬ ದೂರ ಹೋಗ್ಬೇಕಾಗತ್ತೆ, ಇದ್ದರೆ ಇಲ್ಲೇ ಇರಬೇಕಾಗತ್ತೆ. ಸೆಂಟ್ರಲ್ ಸಿಗಾಕೊಂಡು ಒದ್ದಾಡೋ ಪರಿಸ್ಥಿತಿ ಬಂದ್ಬಿಟ್ಟಿದ್ದೀವಿ. ಹಂಗೋ ಹಿಂಗೋ ಕಷ್ಟಪಟ್ಟು ಈ ಟೈಮಲ್ಲೂ ಒಂದು ಫಾಲ್ಸ್ ಹುಡ್ಕೊಂಡು ಗೂಗಲ್ ಮ್ಯಾಪ್ ಎಷ್ಟೇ ಕಷ್ಟದ ದಾರಿ ತೋರಿಸಿದ್ರು ದಾರಿ ತೋರಿಸಿದ್ರು ಇಡೀ ಕೋಳಿ ಬೈತಿತ್ತೀಗ ಸುಮ್ಮನೆ ಇವಾಗ ಜಗಳ ಆಗೋದು ನಮಗಿವಾಗ. ಇವಾಗ ನೋಡ್ರಿ, ಒಳ್ಳೆ ಒಂದು ಒಳ್ಳೆ ಬ್ಯೂಟಿಫುಲ್ ವಾಟರ್ ಫಾಲ್ಗೆ ಬಂದಿದ್ದೀವಿ ನಾವು. ಇದು ಯಾರಿಗೂ ಗೊತ್ತಿಲ್ಲ, ಯಾರು ಹಾಕೂ ಇಲ್ಲ.
ಮೊಟ್ಟ ಮೊದಲ ಬಾರಿಗೆ ನಾವೇ ಕಾಲ ಇಡ್ತಾ ಇರ್ತಕ್ಕಂಥದ್ದು.
ಇಲ್ಲಿ ಬರೀ ಊರಲ್ಲಿರೋರು ಅಷ್ಟೇ ಇಲ್ಲಿ ಓಡಾಡ್ತಾರೆ.
ಈಗ ತಾನೇ ಗದ್ದೆಗೆ ಇಳುತ್ತಿರುವ ಕೋಣೆಗಳು,
ಈಗ ನೋಡ್ರಿ,
ಕಾಡು ಶಿವನ ಕೋಣಗಳು.
ತೋರ್ಸ್ಲಾ? ತ್ರೀ ಟೂ ಒನ್ ನೋಡ್ರಿ
ವಾವ್.
ಹೆಂಗೈತೆ. ಆರಾಮಾಗಿ ಅಲ್ಲ ಕೆಳಗಡೆ ನಿಂತ್ಕೊಂಡ್ರೆ ಒಳ್ಳೆ ನೀರು ಮೇಲಿಂದ ಬೀಳ್ತದೆ. ನೀರು ಅಲ್ಲಿ ಸೌಂಡ್ ಕೇಳಿದಾಗ ಅದೇ ಥರ ಸೌಂಡ್ ಬಂತು, ನೋಡಿದ್ರೆ ಇಲ್ಲಿ ಇನ್ನೂ ಜಾಸ್ತಿನೇ ನೀರೈತೆ,
ಇಲ್ಲಿಂದ ನಾನು ವಿಡಿಯೋ ಮಾಡ್ತೀನಿ.
ಚೆನ್ನಾಗೈತೆ. ಇಂಥ ವಾಟರ್ ಫಾಲ್ಗಳು ಅದಕ್ಕೆ ಒಳಗಡೆ ಇರ್ತವೆ, ಯಾರಿಗೂ ಗೊತ್ತೇ ಆಗಲ್ಲ ವಾಟರ್ ಫಾಲ್ಗಳು.
ಏಯ್,
ನೋಡ್ರಿ. ಬಟ್ ಇಲ್ಲಿ ನಿಂತ್ಕೊಂಡು ಮೇಲಿಂದ ನೀರು ಬೀಳೋದು ಮಾತ್ರ ಎಂಜಾಯ್ ಮಾಡ್ಬೋದು ಅಷ್ಟೇ. ಕೆಳಗೆಲ್ಲ ಡೈವ್ ಹೊಡೆಯೋದು ಅದು ಇದೆಲ್ಲ ಆಗೋದಿಲ್ಲ. ಇಲ್ಲಿ ನಿಂತ್ಕೊಂಡು ನೀರು ಮೇಲಿಂದ ಬೀಳೋದು ಎಂಜಾಯ್ ಮಾಡ್ಕೊಂಡು ಆರಾಮಾಗಿ ಕ್ಯಾಂಪ್ ಮಾಡ್ಬೋದು. ಬಟ್ ಇಲ್ಲಿ ಮಾಡೋಕ್ಕೆ ಬಿಡೋದಿಲ್ಲ, ಇಲ್ಲಿ ಡೇಂಜರ್ ಅಂತಲೇ ಹೇಳ್ಬೋದು. ಗೂಗಲಲ್ಲಿ ಕಾ ಗೊತ್ತಾಗುತ್ತೆ, ಬಟ್ ಲೊಕೇಶನ್ ಎಕ್ಸಾಕ್ಟಾಗಿ ತೋರಿಸೋದಿಲ್ಲ ಅದು. ನೀವು ನೋಡ್ಕೊಂಡು ಆರಾಮಾಗಿ ಅಕ್ಕಪಕ್ಕದವ್ರ ಹತ್ರ ಕೇಳ್ಕೊಂಬನ್ನಿ. ಗೂಗಲ್ ಮಾತ್ರ ನಂಬ್ಕೊಳಕ್ಕೆ ಹೋಗ್ಬೇಡ್ರಿ. ನಾವು ಅಕ್ಕಪಕ್ಕದವ್ರು ಕೇಳ್ಕೊಂಡ್ ಬಂದಿದ್ದಕ್ಕೆ ಇಲ್ಲಿ ತನಕ ಬಂದ್ವಿ. ಈ ಪ್ಲೇಸು ಎಷ್ಟೊಂದು ಚೆನ್ನಾಗೈತೆ, ಆದ್ರೆ ನಮ್ಮ ಜನ ನೋಡ್ರಿ, ಬಾಟ್ಲು, ಪ್ಲಾಸ್ಟಿಕ್ ಪೇಪರ್ಸು, ಮತ್ತು ಅಲ್ಲೂ ಅದೇ ಮಕ್ ಯಾವುದೋ ಫ್ಯಾಮಿಲಿ ಬಂದಿರೋದು ಇದು ಆ್ಯಕ್ಚುಲಿ. ಪ್ಯಾಂಪರ್ಸ್ ಬೇರೆ ಬಿದ್ದೈತೆ ಅಲ್ಲಿ, ಪ್ಲಾಸ್ಟಿಕ್ ಬಾಟ್ಲು, ಇಲ್ಲೇ ಪ್ಲಾಸ್ಟಿಕ್ ಕವರ್ಸು. ಏನಕ್ಕೆ ಈ ಥರ ಮಾಡ್ತಾರಂತ ಗೊತ್ತಿಲ್ಲ. ಅದಕ್ಕಂತಾನೆ ನಮ್ಮಂಥವ್ರಿಗೂ ಬರೋಕ್ಕೆ ಪರ್ಮಿಷನ್ಸ್ಗಳು ಇರೋದಿಲ್ಲ. ನೀವು ಬಂದರೆ ಕರೆಕ್ಟಾಗಿ ಇರ್ರಿ. ಟೂರಿಸ್ಟ್ಗಳಿಗೆ ಪ್ರಾಬ್ಲಮ್ ಮಾಡೋ ಥರ ನೀವು ಬಂದು ಮಾಡೋಕೆ ಹೋಗ್ಬೇಡ್ರಿ. ಒಬ್ರು ಮಾಡೋದ್ರಿಂದ ಎಲ್ಲರಿಗೂ ಸುಮ್ಮನೆ ಹಿಂಸೆ ಆಗುತ್ತೆ. ಒಂದಲ್ಲ ಎರಡಲ್ಲ ನೋಡ್ರಿ ಎಷ್ಟು ಬಾಟ್ಲು ಬಿದ್ದಾವೆ ಇಲ್ಲಿ. ಅಲ್ಲಿ ಬೇರೆ ಬಾಕ್ಸಲ್ಲಿ ಬೇರೆ ಎತ್ತಿಕ್ಕವ್ರೆ. ಈ ಥರ ಎಲ್ಲ ಬಂದು ನೇಚರ್ನ ಹಾಳು ಮಾಡಿದ್ರೆ ಟೂರಿಸ್ಟ್ಗಳಿಗೆ ಪರ್ಮಿಷನ್ ಎಲ್ಲಿ ಕೊಡ್ತಾರೆ? ಇದು ಇಲ್ಲಿರೋರು ಮಾಡಿದ್ದೋ ಇಲ್ಲ ಯಾರೋ ಕ್ಯಾಂಪ್ ಹಾಕೊಂಡು ಬಂದು ಮಾಡಿದ್ದೋ ನಿಜವಾಗ್ಲೂ ಗೊತ್ತಿಲ್ಲ. ಕ್ಯಾಂಪ್ ಹಾಕೋಕ್ಕೆ ಎಷ್ಟು ಚೆನ್ನಾಗೈತೆ ನೋಡ್ರಿ ಜಾಗ. ಅಲ್ಲೇ ವಾಟರ್ ಫಾಲು, ಇಲ್ಲೇ ಎಷ್ಟು ಚೆನ್ನಾಗೈತೆ.
ಕುಂದಿರ್ತೇನೆ ಕಾಲ ಗಾಡಿ
ಅಲ್ಲಿ ಕಲ್ಗಿಲೆಲ್ಲ ಇಕ್ಕೊಂಡು ಒಲೆ ಥರ ಇಕ್ಕೊಂಡು ಎಲ್ಲ ಮಾಡ್ಕೊಂಡು ತಿಂದ್ಬಿಟ್ಟು ಯಾಕೆ ಈ ಥರ ಮಾಡ್ತಾವ್ರೆ ಅಂತ ಗೊತ್ತಿಲ್ಲ. ಎಲ್ಲ ಹಾಳು ಮಾಡ್ತಾವ್ರೆ.
ಕ್ಯಾನ್ ತೆಗಿದ್ದೀನಿ.
ಹಾಳು ಮಾಡಬೇಡ್ರಿ ದಯವಿಟ್ಟು, ಯಾರಿಗೂ ಡಿಸ್ಟರ್ಬ್ ಮಾಡಬೇಡ್ರಿ. ಅಲ್ಲ, ಅಷ್ಟು ಚೆನ್ನಾಗಿರೋ ವಾಟರ್ ಫಾಲ್ನ ಜನ ಹಾಳು ಮಾಡ್ತಾರಲ್ಲ ಗುರು, ಏನು ಹೇಳೋದು ಜನಕ್ಕೆ, ಥೂ. ಅದಕ್ಕೆ ಇಂಥ ವಾಟರ್ ಫಾಲ್ಗಳು ಯಾರಿಗೂ ಆಲ್ಮೋಸ್ಟ್ ಕಣ್ಣು ಕಾಣಲ್ಲ. ನಮ್ಮಂಥವ್ರು ಯಾರನ್ನ ಬಂದು ಸ್ವಲ್ಪ ಸೋಷಿಯಲ್ ಮೀಡಿಯಾ ಅದ್ರಲ್ಲಿ ಇದ್ರಲ್ಲಿ ಅಪ್ಲೋಡ್ ಮಾಡಿದ್ರೆ ಗೊತ್ತಾಗುತ್ತೆ.
ನಾವು ಅವ್ರನ್ನ ಕೇಳಲಿಲ್ಲ ಅಂದ್ರೆ ಹಂಗೆ ಹೋಗಿದ್ರ ಪೂರ ವರ್ತಾತಿತ್ ನೋಡಿಲ್ಲ.
ಹಾಂ,
ನಾ ಹೇಳ್ದ ಪದಕದ್ದೇನೆ.
ಅಲ್ಲಿ ಕೇಳ್ದೋ ಪಾಪ ಅವರು ಹೋಗ್ರಿ ಯಾರು ಏನು ಅನ್ನಲ್ಲ ಅಂತಂದಿದ್ದಕ್ಕೆ ಹೋದ್ವಿ. ಬಟ್ ಹೋಗಿದ್ದಕ್ಕೂ ಮೋಸ ಇಲ್ಲ. ಅಲ್ಲಿಂದ ಅಷ್ಟು ದೂರದಿಂದ ಬಂದ್ವಿ, ಅದು ಸ್ವಲ್ಪ ಸ್ಟ್ರೆಸ್ ಆಗಿದ್ರೂ ಹಂಗೆ ಬಂದ್ವಿ. ಹೋಗಿದ್ದಕ್ಕಂತೂ ಮೋಸ ಇಲ್ಲ. ನೀವು ಬಂದ್ರೂ ದಯವಿಟ್ಟು ಡ್ರಿಂಕ್ಸ್ ಎಲ್ಲ ಮಾಡೋಕ್ಕೆ ಮಾತ್ರ ದಯವಿಟ್ಟು ಬರೋಕೆ ಹೋಗ್ಬೇಡ್ರಿ. ಪ್ರಕೃತಿನ ಎಂಜಾಯ್ ಮಾಡೋಕೆ ಮಾತ್ರ ಬರ್ರಿ, ಆಯ್ತಪ್ಪ.
ಹಂಗೆ ಇರೋ.
ಎಂಥ ಸನ್ಸೆಟ್ ವ್ಯೂ ಪಾಯಿಂಟ್ ಹುಡ್ಕೋರು ನೋಡ್ರಿ ಹಿಂಗೆ. ಆ ಫಾಲ್ಸ್ ಮುಗಿಸ್ಕೊಂಡು ಹೋಗ್ತಾ ಇದ್ವಿ. ಕರೆಕ್ಟಾಗಿ ಎಕ್ಸಾಕ್ಟಾಗಿ ಏನು ಇನ್ನೊಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸಲ್ಲಿ ಸಣ್ಣ ಸೆಟ್ ಆಗುತ್ತೆ.
ಇರ್ಲಿ ತಗೋ, ಫೋಟೋ ತೆಗಿತೀನಿ.
ಹಿಂಗ್ ಇಟ್ಕೊಂಡಂಗ್ ಮಾಡಿ ನೋಡಮ್
ಏ ಹಿಂಗ್ ಕಡೆ ನೋಡ್ಸ್ರ ಧನ್ಯ, ಹಂಗೆ ತೆಗಿಬೇಕ ನಿನಗ? ಅದ್ರಂಗೆ ತೆಗಿಬೇಕ ಅದ್ರಂಗೆ ಬಾ ನಾನು ಈ
ಫೋಟೋ ತಕ್ಕೊಳ್ಳೋದೇ ಭಾರಿ ಕ್ರೇಜಿ. ಟ್ರಿಪ್ ಬಂದಾಗೆಲ್ಲ ಫೋಟೋ ಇಲ್ಲ ಅಂತಂದ್ಬಿಟ್ರೆ ಅಷ್ಟೇ ಕತೆ ಮುಗೀತು. ಆಗ ಕೈಯಲ್ಲೆಲ್ಲ ಹಿಡ್ಕೋತಾರಲ್ಲ ಸೂರ್ಯನ.
ಅವನಿಗೆ ಅಂತ
ಇವತ್ತಿನ ಡೇ ಒನ್ ಇಷ್ಟೇ.
ಇನ್ನೂ ಸ್ವಲ್ಪ ಮ್ಯಾಕತ್ತೆ
ಇದಾದಮೇಲೆ ಇವಾಗ ಸೀದಾ ರೂಮ್ಗೆ ಹೋಗಿ ಒಂಚೂರು ಫ್ರೆಶ್ ಅಪ್ ಆಗಿ ಏನಾದರೂ ಹೊಟ್ಟೆಗೆ ಹಿಟ್ಟು ಹಾಕ್ಕೊಂಡು ಆಮೇಲೆ ಫೋಟೋ ಗೀಟೋ ಎಲ್ಲ ವೀಡಿಯೋಸ್ ಎಲ್ಲ ಎಡಿಟ್ ಮಾಡ್ಕೊಂಡು.
ಕಟ್ಕೊಡು.
ಈ ವಿಡಿಯೋನ ಯಾರಾದರೂ ಇಲ್ಲಿ ತನಕ ನೋಡ್ತಿದ್ದೀರಾ, ದಯವಿಟ್ಟು ಲೈಕು, ಶೇರು, ಸಬ್ಸ್ಕ್ರೈಬು ಮರಿಬೇಡ್ರಿ ದಯವಿಟ್ಟು.